ನಾವೀಗ KRS dam ಬಂದು ತೋರಿಸ್ತಾ ಇದ್ದೀವಿ ನೋಡಿ. ಕಲ್ಲು ಬಂಡೆ ಎಲ್ಲ ಹೆಂಗಿದಾವೆ, ನೀರೆಲ್ಲ ಸುಂಡೋಗಿದ್ದಾವೆ ನೋಡಿ ಫ್ರೆಂಡ್ಸ್. ಎಷ್ಟು ವಿಶಾಲವಾಗಿದೆ ಜಾಗ. ಡ್ಯಾಮ್ ಒಳಕ್ಕೆ ಬಿಡ್ತಾ ಇಲ್ಲ, ಆದರೂ ಕೂಡ ನಾವು ಬಂದಿದ್ದೀವಿ ನೋಡಿ. ನಿಮಗೆ ಜನಸಾಗರ ತೋರ್ಸೋಣ ಅಂದ್ಬಿಟ್ಟು ನಾವು KRS ಬಂದಿದ್ದೀವಿ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಇಲ್ಲಿನ ವಾತಾವರಣ ನೋಡಿ ಫ್ರೆಂಡ್ಸ್. ಗುಹೆ ಥರ ಹೇಗಿದೆ, ಕಟ್ಟೆ ಕಟ್ಬಿಟ್ಟಿದ್ದಾರೆ. ಈ ಟೈಮಲ್ಲಿ ಏನಾದ್ರು ನೀರು ಬಿಟ್ರೆ ನಾವು ತೇಲ್ಕೊ ಹೋಯ್ತಾ ಇರೋದು. ಈ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ ಅಂತಿದ್ರಲ್ಲಿ ನಾವು ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗುಹೆ ಹೆಂಗಿದೆ KRS. ಇಲ್ಲೇನಾರು ಅಕಸ್ಮಾತ್ ನೀರು ಬಿಡ್ತು ಅಂದರೆ ನಾವು ಶಿವನ ಪಾದಕ್ಕೆ ಹೋಗ್ತೀವಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಇವೇ ಎತ್ಬೇಕು.
ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.
ಲೆಕ್ಕ ಹಾಕು, ಅಲ್ಲಿಂದ ಅಲ್ಲಿ ಗಂಟೆ ಎಷ್ಟು ಬೆಟ್ಲ ಐತೆ ಅಂತ.
ನೋಡಿ ಫ್ರೆಂಡ್ಸ್, KRS dam ಮೇಲ್ಗಡೆ ಫ್ಲವರ್ ಕಟ್ತಿದ್ದಾರೆ. ಅವ್ರಿಗೊಂದು ಸನ್ಮಾನದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತೋರಿಸಿ ನೋಡಿ. ಇವರು ಪಡರ್ ಮುಸ್ವಾಮಿ ಅಂತ ಒಳಗೆ ಬರ್ತಿದ್ದಾರೆ. Live live live.